Hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಇವತ್ತು ನಾನು ಸುರತ್ಕಲ್ಲಿನ ಇನ್ನೊಂದು ವಿಶೇಷ ದೇವಸ್ಥಾನದ ಬಗ್ಗೆ ತೋರಿಸ್ತಾ ಇದ್ದೇನೆ. ಸುರತ್ಕಲ್ಲಿಂದ ಉಡುಪಿ ಹೋಗುವ ಹೈವೇದಲ್ಲಿ ಮುಲ್ಕಿ ಅಂತ ಊರು ಬರುತ್ತೆ. ಅಲ್ಲಿ ಈ ದೇವಸ್ಥಾನ ಇದೆ, ಬಪ್ಪನಾಡು ಅಂತ. Bappanaadu shree Durgaparameshvari ದೇವಸ್ಥಾನ ತುಂಬಾ ಸ್ಪೆಷಲ್ ಇದೆ, ತುಂಬಾ ಚೆನ್ನಾಗಿದೆ. ಸೊ ಹೇಗಿದೆ ಅಂತ ನಿಮಗೂ ಕೂಡ ತೋರಿಸಿಕೊಡ್ತೇನೆ, ಬನ್ನಿ. ಸೊ ಫೈನಲಿ ನಾವೀಗ on the way to Bappanadu. ಹಾಗೆ ನೀವು ಕೂಡ ನನ್ನ ಜೊತೆ ಸಿಟಿಯನ್ನು ನೋಡ್ತಾ ಬನ್ನಿ. ಮುಕ್ಕ, ಮುಲ್ಕಿ ಎಲ್ಲನೂ ಸಿಗತ್ತೆ. ಸೊ ನೇಚರ್ ಹೇಗಿದೆ ನೋಡಿ ಇಲ್ಲಿ, ಎಷ್ಟು ಚೆನ್ನಾಗಿದೆ. ಅಲ್ಲಲ್ಲಿ ನೀರು ನಿಂತ್ಕೊಂಡಿದೆ. ಅಂದರೆ ಮಿಡ್ಲಲ್ಲಿ ಸ್ವಲ್ಪ ಮಳೆ ಎಲ್ಲ ಆಗಿತ್ತಲ್ವ, ಹಾಗೆ ಗದ್ದೆಗಳಲ್ಲಿ ನೀರು ನಿಂತ್ಕೊಂಡಿದೆ, ಹಸಿರು ಹಸಿರು, ಖುಷಿಯಾಗತ್ತೆ. ಸೊ ನೀವು ಕೂಡ ನೋಡ್ತಾ ಬನ್ನಿ. ಸೊ ಈ ದೇವಸ್ಥಾನ ಸರ್ವಧರ್ಮ ಸಮನ್ವಯದ ಒಂದು ದೊಡ್ಡ ಸಂಕೇತ. ಯಾಕಂದರೆ ಸಾಧಾರಣವಾಗಿ ಹಿಂದೂ ದೇವಸ್ಥಾನವನ್ನು ಹಿಂದೂಗಳೇ ಕಟ್ಟಿಸಿರ್ತಾರೆ, ಆದರೆ ಈ ದೇವಸ್ಥಾನವನ್ನು ಸ್ಪೆಷಲ್ಲಾಗಿ ಮುಸ್ಲಿಂ ಧರ್ಮದವರು ಕಟ್ಟಿಸಿದ್ದು. ಯಾಕೆಂದರೆ ಇದಕ್ಕೊಂದು ಕತೆ ಇದೆ, ನಿಜವಾದ ಕತೆ. ಪುರಾತನ ಕಾಲದಲ್ಲಿ ಕೇರಳ ಮೂಲದ ಒಬ್ಬರು ಬಪ್ಪ ಬ್ಯಾರಿ ಅನ್ನೋ ಮುಸ್ಲಿಂ ಧರ್ಮದವರು ವ್ಯಾಪಾರಿ, ಅವರು ಕೇರಳದಿಂದ ಕರ್ನಾಟಕಕ್ಕೆ ವ್ಯಾಪಾರಕ್ಕಂತ ಬರುವಾಗ ಶಾಂಭವಿ ನದಿಯಲ್ಲಿ ದೋಣಿಯಲ್ಲಿ ಬರ್ತಾ ಇರುವಾಗ ಕೆಲವೊಂದು ದೇವಸ್ಥಾನದ ಅವಶೇಷಗಳು ಅಡ್ಡ ಆಗಿ ದೋಣಿಗೆ ತುಂಬ ಅಡಚಣೆ ಬಂತಂತೆ. ಆ ಟೈಮಲ್ಲಿ ನದಿಯೆಲ್ಲ ಕೆಂಪು ಕೆಂಪು ರಕ್ತದ ಥರ ಆಗಿ ವ್ಯಾಪಾರಿಗೆ ಹೆದರಿಕೆಯಾಗಿ ಅಲ್ಲೇ ಮಲಗಿ ನಿದ್ದೆ ಮಾಡಿದ್ರಂತೆ. ಆ ಟೈಮಲ್ಲಿ ದೇವಿ ಕನಸಲ್ಲಿ ಬಂದು ನನಗೆ ಇದೇ ಜಾಗದಲ್ಲಿ ಒಂದು ದೇವಸ್ಥಾನ ಕಟ್ಟಿಕೊಡು ಅಂತ ಹೇಳಿದಂಗೆ ಆಯ್ತಂತೆ. ಅದರ ನಂತರ ಈ ದೇವಸ್ಥಾನವನ್ನು ಬಪ್ಪ ಅನ್ನುವ ಬ್ಯಾರಿಯವರು ಕಟ್ಟಿಸಿದ್ದು. ಜೈನ ಧರ್ಮದ ಒಬ್ಬರ ಸಹಾಯದಿಂದ ದೇವಸ್ಥಾನವನ್ನು ಕಟ್ಟಿದ್ದಾರೆ. ಹಾಗೆ ಇದಕ್ಕೆ ಬಪ್ಪ ಬ್ಯಾರಿ ಕಟ್ಟಿಸಿದ್ರಿಂದ ಬಪ್ಪನಾಡು ದೇವಸ್ಥಾನ ಅಂತ ಹೆಸರು ಬಂದದ್ದು. ಹಾಗೆ ಇಲ್ಲಿ ಜಾತ್ರೆಯಲ್ಲಿ ಎಲ್ಲ ಧರ್ಮದವರು ಬಂದು ಸೇರ್ತಾರೆ, ಹಿಂದೂಗಳು, ಜೈನರು, ಮುಸ್ಲಿಂ ಧರ್ಮದವರು. ಹಾಗೆ ಜಾತ್ರೆಯಲ್ಲಿ ಉತ್ಸವದಲ್ಲಿ ಪೂಜೆ ಆಗತ್ತಲ್ವ, ಆ ಪ್ರಸಾದವನ್ನು, ಮೊದಲಿನ ಪ್ರಸಾದವನ್ನೇ ಬಪ್ಪ ಬ್ಯಾರಿಯ ಕುಟುಂಬದವರಿಗೆ ನೀಡಲಾಗತ್ತೆ. ಹಾಗೆ ವಿಶೇಷ ಇದೆ ಇಲ್ಲಿ. ಎಲ್ಲ ಧರ್ಮದವರು ಸೇರಿ ಜಾತ್ರೆಯಲ್ಲಿ ಉತ್ಸವದಲ್ಲಿ ಪಾಲ್ಗೊಳ್ತಾರೆ. ಸೊ ಫೈನಲಿ ಬಂದೇ ಬಿಡ್ತು Bappanaadu shree Durgaparameshvari ದೇವಸ್ಥಾನ. ಹೈವೇ ಪಕ್ಕದಿಂದ ಹೀಗೆ ಕಾಣುತ್ತೆ ನೋಡಿ ಲೆಫ್ಟ್ ಸೈಡಿಗೆ, ಎಷ್ಟು ಖುಷಿಯಾಗತ್ತೆ ಗೊತ್ತಾ. ಇದು ಮುಲ್ಕಿಯಲ್ಲಿ ಶಾಂಭವಿ ನದಿಯ ದಡದಲ್ಲಿದೆ. ಇದು ದೇವಸ್ಥಾನದ ಎಂಟ್ರೆನ್ಸ್ ಅಲ್ಲ, ಮತ್ತೊಂದು ಭಾಗ. ಆದರೆ ಹೈವೇದಿಂದ ಬರುವ ದಾರಿಯಲ್ಲೇ ಇದು ಫಸ್ಟ್ ಸಿಗೋದೇ ಈ ರೀತಿಯಲ್ಲಿ. ಹಾಗೆ ಮಂಗಳೂರು ಸೂರತ್ಕಲ್ಲಿಂದ ಬರುವ ಹೈವೇ ಇದೆ ಅಲ್ವಾ, ಅದರಲ್ಲಿ ದೇವಸ್ಥಾನದ ದ್ವಾರ ಕಾಣಿಸುತ್ತಲ್ವ. ರೈಟ್ ಸೈಡಿಂದ ನೋಡಿ, ಆಚೆಯಿಂದ ಸುರತ್ಕಲ್ ಮ್ಯಾಂಗ್ಳೂರಿಂದ ಬರುವ ರೂಟು, ಈ ಕಡೆ ಉಡುಪಿ ಹೋಗುವಂಥದ್ದು. ಹೀಗೆ ಲೆಫ್ಟ್ ಸೈಡಿಗೆ ದೇವಸ್ಥಾನದ ದ್ವಾರ ಕಾಣಿಸುತ್ತಲ್ವ, ಅಲ್ಲಿಂದ ಈ ರೀತಿಯಲ್ಲಿ ಬಂದುಬಿಟ್ರೆ ದೇವಸ್ಥಾನ ಈ ರೀತಿಯಲ್ಲಿ ಸ್ಟಾರ್ಟಿಂಗಲ್ಲಿ ಸಿಗತ್ತೆ. ಸುತ್ತಲೂ ಕೂಡ ತುಂಬಾ ಚೆನ್ನಾಗಿದೆ, ಗದ್ದೆ ಇದೆ, ತೆಂಗಿನ ಮರಗಳಿವೆ, ವ್ಯೂ ತುಂಬಾ ಚೆನ್ನಾಗಿದೆ. ಇಲ್ಲಿಂದನೇ ಆಚೆ ಸೈಡಿಗೆ ದೇವಸ್ಥಾನಕ್ಕೆ ಹೋಗುವಂಥದ್ದು ಈ ರೀತಿ ಎದುರಿಗೆ ಸಿಗತ್ತಲ್ವ. ನೆಕ್ಸ್ಟು ಅಲ್ಲಿಂದ ಟರ್ನ್ ಆಗಿ ಹೋದರೆ ಬಪ್ಪನಾಡು ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರ ಸಿಗತ್ತೆ. ಹೀಗೆ ಬಪ್ಪನಾಡು ದೇವಸ್ಥಾನಕ್ಕೆ ಬರುವಾಗ ಸ್ಪೆಷಲ್ ಇದುವೇ, ನಮಗೆ ಪ್ರಕೃತಿಯ ಸೌಂದರ್ಯವೂ ಕೂಡ ಕಾಣೋಕ್ಕೆ ಸಿಗತ್ತೆ. ವಿಶಾಲವಾದ ಜಾಗದಲ್ಲಿ ಬಪ್ಪನಾಡು ದೇವಸ್ಥಾನ ಇದೆ, ಖುಷಿ ಅನಿಸುತ್ತೆ ತುಂಬ. ನೋಡಿ, ಬಪ್ಪನಾಡು ದೇವಸ್ಥಾನದ ಮುಖ್ಯ ಪ್ರವೇಶ ದ್ವಾರ ಇಲ್ಲೇನೇ ಇರೋದು. ಭಕ್ತಾದಿಗಳೆಲ್ಲ ಹೋಗ್ತಾ ಬರ್ತಾ ಇದ್ದಾರೆ. ಹಾಗೆ ಪ್ರವೇಶ ದ್ವಾರದ ಒಂದು ಚಂದ ನೋಡಿ, ಆ ಗೋಪುರ ಇದೆ ಅಲ್ವಾ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ, ದೊಡ್ಡ ದೊಡ್ಡ ಕಂಬಗಳ ಮೇಲೆ. ಹಾಗೆ ದೇವಸ್ಥಾನದ ಎದುರಿಗೆ ಭಕ್ತಾದಿಗಳಿಗೆ ಅಂತ ಬಳೆ ಕ್ಲಿಪ್ಪು ಅಂಗಡಿಗಳನ್ನು ಮತ್ತು ದೇವರ ಅರ್ಪಣೆಗೆ ಮಲ್ಲಿಗೆ ಹೂವಿನ ಅಂಗಡಿ ಕೂಡ ಇಟ್ಕೊಂಡಿದ್ದಾರೆ. ದೇವಸ್ಥಾನದ ಇನ್ನೊಂದು ಸೈಡಿಂದ ಕೂಡ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಎಲ್ಲ ಕಡೆಯಿಂದನೂ ಕೂಡ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಆದರೆ ಒಳಗಡೆ ಗರ್ಭಗುಡಿಯಲ್ಲಿ ವಿಡಿಯೋ ಮಾಡಲಿಕ್ಕೆ ಅನುಮತಿ ಇರಲಿಲ್ಲ. ಹಾಗಾಗಿ ಪೂಜೆಯದ್ದಾಗಲಿ ದೇವಿಯ ಒಂದು ಮೂರ್ತಿಯ ವಿಡಿಯೋವನ್ನಾಗಲಿ ಮಾಡಲಿಕ್ಕಾಗಲಿಲ್ಲ. ಹಾಗೆ ಒಂದೆರಡು ದೇವಿಯ ಫೋಟೋಸ್ ಇದೆ, ತೋರಿಸಿ ಬಿಡ್ತೇನೆ, ನೋಡ್ಕೊಳ್ಳಿ. ದೇವಸ್ಥಾನದ ಒಳಗೆ ಹೋಗ್ತಾ ಇದ್ದಂಗೆ ನೋಡಿ ಎಷ್ಟು ಚೆನ್ನಾಗಿದೆ ಅಂದರೆ, ಎಷ್ಟು ವಿಶಾಲವಾಗಿದೆ ಅಂದರೆ, ಎಷ್ಟು ಭಕ್ತಾದಿಗಳು ಸೇರಿದರೂ ಕೂಡ ತೊಂದರೆ ಇರಲ್ಲ, ಅಷ್ಟು ವಿಶಾಲವಾಗಿ ಎಷ್ಟು ನೀಟಾಗಿದೆ. ಇದೆಲ್ಲ ಭಕ್ತಾದಿಗಳಿಗೆ ಪ್ರದಕ್ಷಿಣೆಯನ್ನು ಮಾಡುವಂಥ ಜಾಗ. ಇಲ್ಲೇ ಉಪಹಾರ ಗೃಹ ಇದೆ, ಅಂದರೆ ಪ್ರಸಾದದ ಊಟದ ವ್ಯವಸ್ಥೆ ಇಲ್ಲೇ ಇರುತ್ತೆ. ಬಪ್ಪನಾಡು ದೇವಿಗೆ ಡೋಲು ವಾದನ ಸೇವೆಯು ಅತ್ಯಂತ ಪ್ರಿಯವಾದದ್ದು. ಹಾಗೆ ಡೋಲಿರುವ ಜಾಗ ಇದೆ ನೋಡಿ. ಜಾತ್ರೆಯಲ್ಲಿ ಉತ್ಸವದಲ್ಲಿ ಬೃಹತ್ ಡೋಲು ವಾದಕರು ದೇಶದ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ, ಅದೇ ವಿಶೇಷ ಇಲ್ಲಿ.
ಇನ್ನು ದೇವಿಯ ಶಯನೋತ್ಸವ ಕೂಡ ತುಂಬಾ ವಿಶೇಷ. ಹಾಗೆ ಭಕ್ತಾದಿಗಳು ದೂರ ದೂರದಿಂದ ಬಂದು ಮಲ್ಲಿಗೆಯನ್ನು ಅರ್ಪಿಸ್ತಾರೆ ದೇವಿಗೆ. ಗರ್ಭಗುಡಿಯಲ್ಲಿ ಮಲ್ಲಿಗೆದೇ ಕಂಪು ಪರಿಮಳ, ಇಡೀ ಗರ್ಭಗುಡಿಯನ್ನು ಮಲ್ಲಿಗೆ ಹೂವಿಂದ ಅಲಂಕರಿಸ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಜಾತ್ರಾ ವಿಶೇಷ ಇದರಲ್ಲಿ. ಇನ್ನು ಕೆಲವು ಭಕ್ತಾದಿಗಳು ಭಜನೆ, ಹಾಡು ಅದು ಇದು ಅಂತ ತಮ್ಮ ಸೇವೆಯನ್ನು ಸಲ್ಲಿಸ್ತಾರೆ ದೇವಿಗೆ. ಹಾಗೆ ಪ್ರಖ್ಯಾತ ನಾಗೇಶ್ ಬಪ್ಪನಾಡು ಅವರ ನಾಗಸ್ವರದ ವಾದನವೂ ಇರುತ್ತೆ. ನವರಾತ್ರಿಯಲ್ಲಿ 9 ದಿನವೂ ಪ್ರತಿದಿನವೂ ಇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ಕೇಳೋದಕ್ಕೆ. ನಾನು ಎಷ್ಟೋ ಸಲ ಹೋಗಿ ಕೂತು ಕೇಳಿ ಬಂದಿದ್ದೇನೆ. ಹಾಗೆ ನಾವೆಲ್ಲ ದೇವರ ದರ್ಶನ ಮಾಡಿಕೊಂಡು ಪೂಜೆಗಳನ್ನು ಮುಗಿಸ್ಕೊಂಡು ಹೊರಗೆ ಬಂದಿದ್ದೇವೆ. ಹೊರಗಡೆಯೂ ಕೂಡ ಎಷ್ಟು ವಿಶಾಲವಾಗಿದೆ ನೋಡಿ. ನಿಮಗೆ ಕೇಳಿಸ್ತಿದೆ ಅಲ್ವಾ, ಯಕ್ಷಗಾನ ಪ್ರಸಂಗ ಕೂಡ ನಡೀತಾ ಇದೆ ಒಳಗಡೆ. ಹಾಗೆ ಒಂದಲ್ಲ ಒಂದು ರೀತಿಯಿಂದ ಕಲಾವಿದರು ತಮ್ಮ ಭಕ್ತಿಯನ್ನು ಈ ರೀತಿಯಲ್ಲಿ ಸೇವೆಯನ್ನು ಸಲ್ಲಿಸ್ತಾರೆ ದೇವಿಯ ಮುಂದೆ ಬಂದು. ಹಾಗೆ ಭಕ್ತಾದಿಗಳಿಗೆ ಅನುಕೂಲ ಆಗುವಂಗೆ ವಸತಿ ಗೃಹಗಳು, ಸಣ್ಣ ಚಿಕ್ಕ ಚಿಕ್ಕ ಹೋಟೆಲ್ಗಳು, ಮತ್ತು ಮೇಯ್ನಾಗಿ ವೆಹಿಕಲ್ಗಳನ್ನು ಇಡೋದಕ್ಕೆ ಪಾರ್ಕಿಂಗ್ ಏರಿಯಾ ಎಲ್ಲನೂ ಕೂಡ ಈ ದೇವಸ್ಥಾನದ ಒಂದು ವಲಯದಲ್ಲೇ ಬಂದ್ಬಿಡತ್ತೆ. ಮನಸ್ಸಲ್ಲಿ ಹೃದಯದಲ್ಲಿ ಆ ದೇವಿಯನ್ನು ತುಂಬಿಕೊಂಡು ಅಲ್ಲಿಂದ ನಾವು ಹೊರಟಿದ್ದೇವೆ. ಈಗ ಸಂಜೆ ಬೇರೆ ಆಗಿತ್ತು, ಮೋಡ ಕವಿತಾ ಇತ್ತು, ಮಳೆ ಬರೋ ಸೂಚನೆ ಇತ್ತು. ಹಾಗೆ ನಾವು ಹೊರಟಿದ್ದೇವೆ. ಸುತ್ತಲೂ ನೋಡಿ ಎಷ್ಟು ಚೆನ್ನಾಗಿದೆ, ಆಕಾಶ ಹೇಗೆ ಕಾಣ್ತಿದೆ. ಇನ್ನು ಸ್ಟಾರ್ಟಿಂಗಲ್ಲೇ ತೋರಿಸಿದ್ದೀನಲ್ಲ ಹಸಿರು ಹಸಿರು ಗದ್ದೆಗಳು, ಇದನ್ನೆಲ್ಲ ನೋಡ್ತಾ ನೋಡ್ತಾ ನಾವು ಮುಲ್ಕಿಯಿಂದ ಸೀದಾ ನಮ್ಮನೆ ಕಡೆ ಹೊರಟಿದ್ದೇವೆ. ನೋಡಿದ್ರಲ್ವ ಬಪ್ಪನಾಡು ದೇವಸ್ಥಾನದ ಮಹಿಮೆಯನ್ನು, ವಿಶೇಷತೆಯನ್ನು, ಹಾಗೆ ಹೇಗಿದೆ ದೇವಸ್ಥಾನ ಅಂತ ಕೂಡ ನೋಡ್ಕೊಂಡು ಬಂದ್ರಿ. ವಿಡಿಯೋ ಇಷ್ಟ ಆಗಿರ್ಬೋದು ಅಂತ ಅನ್ಕೋತೇನೆ. ಯಾರೆಲ್ಲ ಸುರತ್ಕಲ್ ಹೊರಗಡೆಯಿಂದ ಈ ಊರಿಗೆ ಬರ್ತಿದ್ದೀರಾ, ಬಂದಾಗ ಒಮ್ಮೆ ಭೇಟಿ ಕೊಡಿ, ತುಂಬಾ ಚೆನ್ನಾಗಿದೆ, ಖುಷಿಯಾಗತ್ತೆ, ತುಂಬ ಕಾರಣಿಕ ಕೂಡ ಹೌದು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ, ಎಲ್ಲರಿಗೂ ಶೇರ್ ಮಾಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೊಂದು ಒಳ್ಳೆ ವಿಡಿಯೋದೊಂದಿಗೆ ಪುನಃ ಸಿಗ್ತೇನೆ. ಅಲ್ಲಿವರೆಗೆ ಟೇಕ್ ಕೇರ್, ಬಾಯ್.